ಎಲ್ಲ ಹಾಕುದಪ್ಪ ನನ್ನ ಬುದ್ಧಿಗಿಷ್ಟು. ಎಲ್ಲ ಹಾಕಿಂತ ನೆನಪಾಗ್ತಿಲ್ವಲ್ಲ. ದೇವ್ರೆ. ಎಲ್ಲ ಹಾಕುದಪ್ಪ ದೇವ್ರೆ. ಸಿಗ್ತಾನೆ ಇಲ್ವಲ್ಲಪ್ಪ. ಅಯ್ಯೋ ದೇವ್ರೆ. ಮನೆಯೆಲ್ಲ ಹುಡುಕಿದ್ನಪ್ಪ, ಸಿಗ್ಲೇ ಇಲ್ಲ ಕಣಪ್ಪ. ಅದು ಎಲ್ಲೋಯ್ತೋ ಏನೋ. ಮನೆ ಬಾಗಿಲು ಬೇರೆ ತೆಗ್ದಿತ್ತು, ಯಾರು ಬಂದ್ರು ಏನೋ ಮನೆ ಒಳಗಡೆ. ಸನಾ, ಬೈಲ್ ಒಂದ್ ನಿಮಿಷ.
ಅಯ್ಯೋ, ಇದ್ಯಾಕತ್ತೆ ಮನೆಯೆಲ್ಲ ಈ ತರ ಚಲಾಪಿಲ್ಲಿ ಮಾಡಿದ್ದೀರಾ?
ಇನ್ನೇನ್ ಮಾಡೋದಮ್ಮ, ಅರ್ಧ ಗಂಟೆಯಿಂದ ಮನೆಯೆಲ್ಲ ಹುಡುಕ್ತಿದೀನಿ, ಮೊಬೈಲ್ ಸಿಗ್ತಾ ಇಲ್ಲ ಕಣಮ್ಮ. ನೀನೇನಾರು ನೋಡ್ದೇನಮ್ಮ ಎಲ್ಲಿಟ್ಟಿದ್ದೀನಿ ಅಂತವ?
ಅಯ್ಯೋ ಅಯ್ಯೋ, ಅದಕ್ಕೆಲ್ಲ ಹಿಂಗೆಲ್ಲ ಕಿತ್ತೆ ಅಂಡದ್ರೆ ಸಿಗುತ್ತಾತೆ? ಒಂದ್ ರಿಂಗ್ ಕೊಟ್ಟಿದ್ರೆ ಸಿಗೋದಲ್ಲ ಅತ್ತೆ.
ಏನಂದಮ್ಮ, ರಿಂಗ್ ಕೊಟ್ರೆ ನಿಜವಾಗ್ಲೂ ಸಿಗುತ್ತಾ ನನ್ನ ಮೊಬೈಲು?
ಹ್ಞೂ ಅತ್ತೆ, ನಿಜ ಸಿಗುತ್ತೆ.
ತಡಿ ತಡಿ, ಹಂಗಾದ್ರೆ ಒಂದು ರಿಂಗ್ ಕೊಟ್ರೆ ನನ್ನ ಮೊಬೈಲ್ ಸಿಗುತ್ತಾರೆ. 30,000 ರೂಪಾಯಿ ಮೊಬೈಲ್ ನಂದು. ರಿಂಗ್ ಎಲ್ಲಿ ತರೋಣ ಇವಾಗ ನಾನು? ಓ, ಇಲ್ಲೇ ಐತಲ್ವಾ ಇದು 15,000 ರೂಪಾಯಿ ರಿಂಗು. ಹೋದ್ರೂ ಪರವಾಗಿಲ್ಲ, ನನ್ 30,000 ರೂಪಾಯಿ ಮೊಬೈಲ್ ಸಿಕ್ಕಿದ್ರೆ ಸಾಕಪ್ಪ ನನಗೆ. ಬೈಲಿ ಸನ, ತಗೋ ರಿಂಗು.
ರಿಂಗ್ ಯಾಕೆ ಕೊಡ್ತಿದ್ದೀರಾ ಅತ್ತೆ?
ನೀನೇ ಹೇಳ್ದಲ್ಲ ಸನ, ಒಂದ್ ರಿಂಗ್ ಕೊಟ್ರೆ ಒಂದ್ ಮೊಬೈಲ್ ಸಿಗುತ್ತೆ ನಿಮ್ದು ಅಂತವ. ತಗೋ ತಗೋ, ನನ್ನ ಮೊಬೈಲ್ ಕೊಡು ಬೇಗ ನನಗೆ.
ಅಯ್ಯೋ, ಈ ರಿಂಗ್ ಅಲ್ಲ ಅತ್ತೆ, ನಾನು ಹೇಳಿದ್ದು ಫೋನ್. ನಿಮ್ ಫೋನ್ಗೊಂದು ಕಾಲ್ ಮಾಡಿ ಆ ಸೌಂಡಿಗೆ ಎಲ್ಲಿದೆ ಮೊಬೈಲ್ ಅಂತ ಗೊತ್ತಾಗುತ್ತಲ್ವಾ ಅಂತ.
ನನಗಿದು ಮೊದಲೇ ಗೊತ್ತಿತ್ತಮ್ಮ, ನಿನ್ ಟೆಸ್ಟ್ ಮಾಡಕ್ಕೆ ಅಂತ ಕೇಳಿದ್ದು. ಕೊಡಿ ನಿನ್ ಫೋನ, ನನಗೂ ಗೊತ್ತೈತೆ ರಿಂಗ್ ಕೊಡೋದು.
ತಗೊಳ್ಳಿ.
ನನಗೆ ಹೇಳ್ಕೊಡಕ್ ಬಂದ್ಬಿಟ್ಲು. ನನ್ಗೇನ್ ಗೊತ್ತಿಲ್ವೇನೋ ರಿಂಗ್ ಕೊಡೋದು. ಇಲ್ಲೇ ಎಲ್ಲೋ ರಿಂಗ್ ಆಗ್ತೈತಲ್ಲ.
ಇಲ್ಲೇ ಇದೆಯಲ್ಲ ಅತ್ತೆ, ಮನೆ ತುಂಬಾ ಹುಡುಕಿದೀನಿ ಅಂದ್ರಿ. ತಗೊಳ್ಳಿ.
ಅಯ್ಯೋ, ನನ್ನ ಟಿವಿ ಹತ್ರ ನೋಡ್ಲೇ ಇಲ್ಲ ಕಣಮ್ಮ, ಕೊಡು. ಅಪ್ಪ, ಹೋದ್ ಜೀವ ಬಂದಂಗಾಯ್ತು.
Few minutes later.
ಇಲ್ಲೇ ಇಟ್ಟಿದ್ದೆ, ಇಲ್ಲೂ ಇಲ್ಲ. ನಾನೇ ಇಟ್ಟೆ, ಎಲ್ಲಿಟ್ಟೆ?
ಅಯ್ಯೋ, ಎಲ್ಲಿಟ್ಟೆ? ಎಲ್ಲೂ ಇಲ್ವಲ್ಲ, ಎಲ್ಲಿಟ್ಟೆ?
ನೀನೇನು ಹುಡುಕ್ತಾ ಇದೀಯ ಸಾನಿ ಇವಾಗ? ನಾನು ಹುಡುಕಿದಾಯ್ತು, ನೀನು ಹುಡುಕ್ತಿದೀಯಾ?
ಅಯ್ಯೋ, ರಿಮೋಟ್ ಇವಾಗ ತಾನೇ ಇಟ್ಬಿಟ್ಟು ಒಳಗಡೆ ಹೋಗಿ ಬಂದೆ ಅತ್ತೆ. ಎಲ್ಲಿಟ್ಟೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಅದನ್ನೇ ಹುಡುಕ್ತಾ ಇದ್ದೀನಿ, ಸಿಗ್ತಾನೆ ಇಲ್ಲ ಅತ್ತೆ. ಎಲ್ಲಿಟ್ನೋ ಏನೋ, ಎಲ್ಲ ಕಡೆ ಹುಡುಕ್ತಾ ಇದ್ದೀನಿ.
ಅಯ್ಯೋ, ಅಷ್ಟೇನಾ? ಒಂದು ರಿಂಗ್ ಕೊಡಮ್ಮ, ಸಿಗುತ್ತೆ.
ಅಲ್ವಾ ಅತ್ತೆ?
Atte Sose ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ,
ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಹಾಗೆ ಪಕ್ಕ ಇರೋ ಬೆಲ್ಲೈಕನ್ ಕೂಡ ಒತ್ತಿ.